ಓಕೆ, ಎಲ್ರಿಗೂ ನಮಸ್ಕಾರ. So KPSC Group B GS ಪೇಪರ್ದು ಒಂದು ಮೆಂಟಲ್ ಅಬಿಲಿಟಿ ಕ್ವಶನ್ ಸಾಲ್ವ್ ಮಾಡೋಣ ಬನ್ನಿ ಈಗ. ಸೊ ಈ ಕ್ವಶನ್ ಏನಿದೆ ಅಂತಂದರೆ, which of the following is the square of a prime number ಅಂತ ಕೇಳಿದ್ದಾನೆ. Square of a prime number ಅಂತ. ಈಗ ಪ್ರೈಮ್ ನಂಬರ್ ಅಂತಂದ್ರೆ ಏನು? ಈಗ ಪ್ರೈಮ್ ನಂಬರ್ ಅಂತಂದರೆ ಯಾವ ನಂಬರ್ಗೆ ಬರೀ ಎರಡು ಫ್ಯಾಕ್ಟರ್ಸ್ ಇರುತ್ತೋ, only two factors, not more than two factors, those are called prime numbers. ಈಗ ಎಕ್ಸಾಂಪಲ್ ತಗೊಂಡ್ರೆ ನಂಬರ್ 2 ತಗೊಳ್ಳಿ. ಈಗ ನಂಬರ್ 2ಗೆ ಎಷ್ಟು ಯಾವ್ಯಾವ ಫ್ಯಾಕ್ಟರ್ ಇದೆ? ಮೊದಲನೇದು 1 ಇದೆ, ಮತ್ತು ಎರಡನೇದು 2 ಇದೆ. ಅದೇ ರೀತಿ ನೀವು ನಂಬರ್ 3 ತೊಗೊಂಡ್ರೆ ಅದ್ರದ್ದು ಫ್ಯಾಕ್ಟರ್ಸ್ ಎಷ್ಟಿದೆ? 1 ಇದೆ ಮತ್ತು 3 ಇದೆ, ಆಯಿತಾ? ಸೊ ಇವೆರಡು ಪ್ರೈಮ್ ನಂಬರ್ಸು. ಬಟ್ ಎಕ್ಸಾಂಪಲ್ ಇನ್ನೊಂದು ತೊಗೊಂಡ್ರೆ 4 ತಗೊಳ್ಳಿ. 4ಗೆ ಫ್ಯಾಕ್ಟರ್ಸ್ ಹೇಳ್ತೀರಾ ಅಂತಂದರೆ ಏನೇನಿದೆ ಫ್ಯಾಕ್ಟರ್ಸು? ಇದು 1ಇಂದನೂ ಡಿವೈಡ್ ಆಗುತ್ತೆ, ಇನ್ನೊಂದು 2ಇಂದನೂ ಡಿವೈಡ್ ಆಗುತ್ತೆ, ಅಫ್ಕೋರ್ಸ್ 4ಇಂದನೂ ಡಿವೈಡ್ ಆಗುತ್ತೆ. ಹಾಗಾದರೆ ಇಲ್ಲಿ ಎಷ್ಟು ಫ್ಯಾಕ್ಟರ್ಸ್ ಬಂತು? ಇಲ್ಲಿ 3 ಫ್ಯಾಕ್ಟರ್ಸ್ ಬಂತು ಅಲ್ವಾ? ಸೊ ಹಾಗಾದರೆ ಇದನ್ನು ನಾವು ಪ್ರೈಮ್ ನಂಬರ್ ಅಂತ ಹೇಳೋದಕ್ಕಾಗಲ್ಲ. ಸೊ ಪ್ರೈಮ್ ನಂಬರ್ ಅಂತಂದರೆ those number having only two factors. ಯಾವ ನಂಬರ್ಸ್ಗೆ ಬರೀ ಎರಡು ಫ್ಯಾಕ್ಟರ್ಸ್ ಇರುತ್ತೋ ಅಂತಂದರೆ, ಒಂದು ಮೊದಲನೇದು ನಂಬರ್ 1 ಮತ್ತು ನಂಬರ್ it self. ನೋಡಿ, ಇದು ಕೂಡ ನಂಬರ್ 1ಇಂದನೂ ಡಿವೈಡ್ ಆಗುತ್ತೆ, ಮತ್ತು ಇನ್ನೊಂದು ನಂಬರ್ it self 3ಇಂದನೇ divide ಆಗುತ್ತೆ. ಸೊ ಆ ಥರ ನಂಬರ್ಸ್ಗೆ ನಾವು ಪ್ರೈಮ್ ನಂಬರ್ಸ್ ಅಂತ ಹೇಳ್ತೀವಿ. ಅಂದರೆ ಯಾವ ನಂಬರ್ಸ್ಗೆ ಎರಡು ಫ್ಯಾಕ್ಟರ್ಸ್ ಇರುತ್ತೋ those are called prime numbers. ಹಾಗಾದರೆ ಈಗ ಈ ಕ್ವಶನ್ಸ್ ನೋಡೋಣ ಬನ್ನಿ. ಈ ಕ್ವಶನ್ ಏನು ಕೇಳಿದ್ದಾನೆ? ಈಗ square of the prime number ಅಂತ ಕೇಳಿದ್ದಾನೆ. ಈಗ ನೀವೇನು ಮಾಡಿ ಅಂತಂದರೆ ಈ ನಂಬರ್ ಸ್ಕ್ವೇರ್ ರೂಟ್ ತೆಗೀರಿ. ಸ್ಕ್ವೇರ್ ರೂಟ್ ಆಫ್ 1764 ಎಷ್ಟು ಬರುತ್ತೆ ನೋಡಿ. ನೆಕ್ಸ್ಟು ಸ್ಕ್ವೇರ್ ರೂಟ್ ಆಫ್ ಇದಕ್ಕೆ ತೆಗೀರಿ, ಇದಕ್ಕೂ ಸ್ಕ್ವೇರ್ ರೂಟ್ ತೆಗೀರಿ, ಆಯಿತಾ? ಇದಕ್ಕೂ ಸ್ಕ್ವೇರ್ ರೂಟ್ ತೆಗೀರಿ, ಇಷ್ಟಕ್ಕೂ ಸ್ಕ್ವೇರ್ ರೂಟ್ ತೆಗೀರಿ. ಈಗ ಸೊ ಕ್ಯಾಲ್ಸಿ ಎತ್ಕೊಂಡು ಸ್ಕ್ವೇರ್ ರೂಟ್ ತೆಗೆದ್ರೆ ನಿಮಗೆ ಆನ್ಸರ್ ಏನು ಬರುತ್ತೆ ಗೊತ್ತಾ? ಇದಕ್ಕೆ ಆರೆಂಜ್ ಕಲರ್ ಬರೀತೀನಿ. ಇದು ಮೊದಲನೇದಕ್ಕೆ 42 ಬರುತ್ತೆ, ಸ್ಕ್ವೇರ್ ರೂಟ್ ಆಫ್ 1764. ಈಗ ಇದಕ್ಕೆ ನೀವು ಫ್ಯಾಕ್ಟರ್ಸ್ ಹೇಳೋದಾದರೆ 1 ಇದೆ, ಇದು 2 ಇಂದನೂ ಬರುತ್ತೆ, ಡಿವೈಡ್ ಆಗುತ್ತೆ. ನೆಕ್ಸ್ಟು 42 ಇಂದನೂ ಬರುತ್ತೆ. ಅಲ್ಲಿಗೆ ಎಷ್ಟಾಯಿತು? 3 ಸಿಕ್ಬಿಡ್ತಲ್ವ? ಅಂದರೆ ಇನ್ನೂ ಬೇರೆ ಬೇರೆ ನಂಬರ್ಸ್ ಇದ್ದಾವೆ. ಜಸ್ಟ್ ನೋಡಿ, 3 ಸಿಕ್ತು. ಹಾಗಾದ್ರೆ ಇದು ಪ್ರೈಮ್ ನಂಬರಾ? ಇಲ್ಲ, those are not prime numbers. ಹಾಗಾದ್ರೆ ಇದು ತಪ್ಪು, ಇದು ಬರಲ್ಲ, ಆಯಿತಾ? ನೆಕ್ಸ್ಟು 1080 ಇದೆ. ಇದಕ್ಕೆ ನೀವು ಸ್ಕ್ವೇರ್ ರೂಟ್ ತೆಗೆದ್ರೆ ನಿಮಗೆ ಆನ್ಸರು 32 ಪಾಯಿಂಟ್ ನಿಮಗೆ 86 ಸಿಗುತ್ತೆ. ಸೊ ಹಾಗಾದರೆ 32 ಪಾಯಿಂಟ್ ಬಂತು. ಹಾಗಾದ್ರೆ ಇದು ನೀವು ಆ್ಯಕ್ಚುಲಿ ಇದನ್ನು ನಾವು ಇಂಟೀಜರ್ ಅಂತಲೇ ಹೇಳೋದಕ್ಕಾಗಲ್ಲ. Those are not integer, integer ಆಗಲ್ಲ ಇದು. ಹಾಗಾದರೆ ನಿಮ್ಮ ಇದು ಬರಲ್ಲ, ಆಯಿತಾ? ನಿಮ್ಮ ಎರಡನೇ ಆಪ್ಷನ್ ಇದು ಕೂಡ ಬರಲ್ಲ, ಆಯಿತಾ? ಓಕೆ, ನೆಕ್ಸ್ಟು 3025 ಇದೆ. 3025 ನೀವು ಸ್ಕ್ವೇರ್ ರೂಟ್ ನಂಬರ್ ತೆಗೆದ್ರೆ ಎಷ್ಟು ಸಿಗುತ್ತೆ ನಿಮಗೆ? 55 ಬರುತ್ತೆ. ಸೊ ಅಲ್ವಾ, 55. ಸೊ ಈಗ 55 ನೀವು ಫ್ಯಾಕ್ಟರ್ಸ್ ಹೇಳಿ ಅಂತಂದರೆ ಯಾವ್ದಾದ್ರು ಹೇಳ್ತೀರಾ? 1 ಹೇಳ್ತೀರಾ, ಮತ್ತು 5 ಹೇಳ್ತೀರಾ, ಮತ್ತು ಇನ್ನೊಂದು 55 ಕೂಡ ಹೇಳ್ತೀರಾ. ಅಂದರೆ ಬೇರೆ ಬೇರೆ ನಂಬರ್ ಇರ್ಬೋದು, ಬಟ್ ಸಾಕು. ಒಟ್ಟು ಈಗ 3 ಬಂತು. ಹಾಗಾದರೆ ಇದು ಪ್ರೈಮ್ ನಂಬರಾ? ಇಲ್ಲ, ಇದು ಕೂಡ ಪ್ರೈಮ್ ನಂಬರ್ ಅಲ್ಲ. ಹಾಗಾದರೆ ಇದು ಬರಲ್ಲ. ನೆಕ್ಸ್ಟು 2209 ಇದೆ. ಸೊ 2209 ನೀವು ಸ್ಕ್ವೇರ್ ರೂಟ್ ತೆಗೆದ್ರೆ ಎಷ್ಟು ಬರುತ್ತೆ?
ಎಷ್ಟು ಬರುತ್ತೆ? 47 ಬರುತ್ತಲ್ವ? ಸೊ ಈಗ 47ದು ನೀವು ಫ್ಯಾಕ್ಟರ್ಸ್ ಹೇಳೋದಾದರೆ ಮೊದಲನೇದು 1 ಬರ್ತದೆ, ಇನ್ನೊಂದು 47 ಬರ್ತದೆ, ಆಯಿತಾ? ಸೊ ಹಾಗಾಗಿ ಇದಕ್ಕೆ ಬರೀ ಎರಡು ಮಾತ್ರ ಫ್ಯಾಕ್ಟರ್ಸ್ ಇದೆ, ಬರೀ ಎರಡೇ ಫ್ಯಾಕ್ಟರ್ಸ್ ಇದೆ. ಸೊ ಹಾಗಾಗಿ ಇದು ಪ್ರೈಮ್ ನಂಬರು, ಇದು ಪ್ರೈಮ್ ನಂಬರು. ಹಾಗಾದರೆ ನೋಡಿ, which of the following is square of a prime number ಅಂತ ಕೇಳಿದ್ರೆ ಈಗ 47 ಬಂದು ಪ್ರೈಮ್ ನಂಬರ್ ಸಿಕ್ಕಿದೆ ನಮಗೆ. ಸೊ ಈ ಪ್ರೈಮ್ ನಂಬರ್ದು ಸ್ಕ್ವೇರ್ ಬಂದು 2209. ಸೊ ಹಾಗಾಗಿ answer is 2209 is the correct answer. So ಯಾವ ನಂಬರ್ಗೆ ಎರಡು ಮಾತ್ರ ಫ್ಯಾಕ್ಟರ್ಸ್ ಇರುತ್ತೋ, ಅಂದರೆ ಒಂದು ಮೊದಲನೇದು ನಂಬರ್ 1 ಮತ್ತು ನಂಬರ್ it self, so ಅಂಥದಕ್ಕೆ ನಾವು ಪ್ರೈಮ್ ನಂಬರ್ ಅಂತೀವಿ. ಸೊ ಹಾಗಾಗಿ ಆ ಒಂದು ಪ್ರೈಮ್ ನಂಬರ್ ಬಂದು 47, 47ದು ಸ್ಕ್ವೇರ್ ರೂಟ್ ಬಂದು ಸ್ಕ್ವೇರ್ ಮಾಡಿದ್ರೆ, ಸಾರಿ ಸ್ಕ್ವೇರ್ ರೂಟ್ ಅಲ್ಲ, 47ದು ಸ್ಕ್ವೇರ್ ಬಂದು 2209. ಸೊ ಹಾಗಾಗಿ 2209 is the correct answer.